ವರ್ಗಾವಣೆ ದಂಧೆಗಳು ಯಥೇಚ್ಛವಾಗಿಯೇ ನಡೀತು ಮತ್ತು ಅಧಿಕಾರಿಗಳನ್ನು ಅವರಿಗೆ ಬೇಕಾದಂಥ ರೀತಿಯಲ್ಲಿ ದುರ್ಬಳಕೆ ಮಾಡ್ಕೊಳ್ತಕ್ಕಂಥ ಹಿನ್ನೆಲೆಯಲ್ಲಿ ಆಡಳಿತದ ಯಂತ್ರ ಸಂಪೂರ್ಣವಾಗಿ ಕುಸಿತ ಆಗಿರ್ತಕ್ಕಂಥದ್ದನ್ನು ನೀವು ಕಾಣ್ತಾ ಇದ್ದೀರಿ ಸಾರ್ವಜನಿಕವಾಗಿ ಹಲವಾರು ಪ್ರದೇಶಗಳಲ್ಲಿ ಹಲವಾರು ರೀತಿಯ ದೊಡ್ಡ ದೊಡ್ಡ ಕಾನೂನು ಬಾಹಿರ ಪ್ರಕರಣಗಳನ್ನು ಸಹ ನೀವೆಲ್ಲ ಇಲ್ಲಿ ಕಾಣ್ತಾ ಇದ್ದೀರಿ ಇತ್ತೀಚೆಗೆ ಚನ್ನಗಿರಿನಲ್ಲಿ ನಡೆದಂಥ ಒಂದು ಲಾಕ್ ಅಪ್ ಆ ಲಾಕ್ಅಪ್ ಡೆತ್ನಲ್ಲೂ ಸಹ ಹಲವಾರು ರೀತಿಯ ಗೊಂದಲದ ಹೇಳಿಕೆಗಳನ್ನು ಗಮನಿಸಿದ್ದೇವೆ ಆ ಲಾಕ್ಅಪ್ ಡೆತ್ತನ್ನು ಸಹ ಇವತ್ತು ಸತ್ಯಾಂಶ ಹೊರಗೆ ಬರದೇ ಇರ್ತಕ್ಕಂಥ ರೀತಿಯಲ್ಲಿ ಮುಚ್ಚಾಕ್ಲಿಕ್ಕೆ ಹೊರಟಿದ್ದಾರೆ ಆ ಲಾಕಪ್ ಡೆತ್ನ ಹಿನ್ನೆಲೆಯಲ್ಲಿ ಮರಣ ಹೊಂದಿರತಕ್ಕಂಥ ವ್ಯಕ್ತಿಯ ಧರ್ಮಪತ್ನಿ ಮಾಧ್ಯಮದ ಸ್ನೇಹಿತರ ಮುಂದೆ ನನ್ನ ಯಜಮಾನರು ಪ್ರತಿ ತಿಂಗಳು ಪೊಲೀಸ್ ಇಲಾಖೆಗೆ ನಾಲ್ಕೂವರೆ ಲಕ್ಷ ರೂಪಾಯಿಗಳ ಹಪ್ತಾವನ್ನು ಕೊಡ್ತಾ ಇದ್ದರು ಮಠಗ ದಂಧೆಯಲ್ಲಿ ಅವರ ಒಂದು ಚಟುವಟಿಕೆಗಳೇನಿತ್ತು ಅದಕ್ಕೆ ಪೊಲೀಸ್ನವರ ಬೆಂಬಲದಲ್ಲಿ ಬೆಂಬಲಕ್ಕೆ ಪ್ರತಿ ತಿಂಗಳು ನಾಲ್ಕೂವರೆ ಲಕ್ಷ ಹಣ ಕೊಡ್ತಾ ಇದ್ದೆ ಅಂತಕ್ಕಂಥದ್ದನ್ನು ನಮ್ಮ ಯಜಮಾನರು ಹೇಳ್ತಾ ಇದ್ದರು ಅಂತಕ್ಕಂಥದ್ದು ಈ ತಿಂಗಳು ಹಣ ಕೊಡಲಿಲ್ಲ ಅಂತೇಳಿ ಇವತ್ತು ಈ ರೀತಿಯ ಒಂದು ಪ್ರಕರಣ ಆಗಿದೆ ಅಂತಕ್ಕಂಥದ್ದನ್ನು ಆ ವ್ಯಕ್ತಿಯ ಧರ್ಮ ಹೇಳಿರ್ತಕ್ಕಂಥದ್ದನ್ನು ಗಮನಿಸಿದ್ದೀರಿ ನಮ್ಮ ಗೃಹ ಸಚಿವರು ಬರೀ ವೇದಿಕೆಗಳ ಮುಖಾಂತರ ನಾವು ಪ್ರಾಮಾಣಿಕವಾಗಿ ಕೆಲಸ ಇದ್ದೇವೆ ಅಂತಕ್ಕಂಥ ಏನು ಹೇಳ್ತಾರೆ ವಿರೋಧ ಪಕ್ಷಗಳು ಗಾಳಿಯಲ್ಲಿ ಗುಂಡಾರಿಸ್ತಾರೆ ಅಂತಕ್ಕಂಥ ಒಂದು ಲಘುವಾದ ಮಾತುಗಳನ್ನು ಏನು ಹೇಳ್ತಾ ಇದ್ದೀರಿ ಅಂಗೈ ಉಣ್ಣಿಗೆ ಇವತ್ತು ಕನ್ನಡಿ ಬೇಕಾ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಈ ಸರ್ಕಾರ ನಡೀತಾ ಇರ್ತಕ್ಕಂಥ ತೀರ್ಮಾನಗಳನ್ನು ನೋಡಿದ್ರೆ ಈಗಾಗಲೇ ಇಲ್ಲಿ ಕೂತಿದ್ದಾಗಲೇ ಮತ್ತೊಂದು ಪ್ರಕರಣ ಯಾವೊಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಒಬ್ಬ ಅಧಿಕಾರಿಯ ಆತ್ಮಹತ್ಯೆ ಆಗಿರತಕ್ಕಂಥ ಒಂದು ಸುದ್ದಿ ಬಂದಂಥದ್ದು ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳ ಒಂದು ಹಣವನ್ನು ದುರ್ಬಳಕೆಯಾಗಿ ಅವ್ಯವಹಾರಗಳಾಗಿ ಮಂತ್ರಿಗಳೇ ಮೈಕ್ ಮೌಖಿಕವಾಗಿ ಆದೇಶ ಅಂತಕ್ಕಂಥ ಒಂದು ಡೆತ್ ನೋಟಲ್ಲಿ ಏನು ಬರೆದಿಟ್ಟು ಹೋಗಿದ್ದಾರೆ ಇದೆಲ್ಲ ಪ್ರತಿನಿತ್ಯ ಈ ರೀತಿಯ ಸರ್ಕಾರದ ಆಡಳಿತಗಳೇನು ನಡೀತಾ ಇದೆ ಜನಗಳಲ್ಲಿ ಯಾವುದೇ ರೀತಿಯ ಭಯಭುಕ್ತಗಳು ಉಳಿದಿಲ್ಲ ಇವತ್ತು ಕಾನೂನು ಬಾಹಿರ ಚಟುವಟಿಕೆ ಮಾಡಿದ ಖರೀದಿಗೆ ರೈತರು ಹೋದರೆ ಎಪ್ಪತ್ತು ಪರ್ಸೆಂಟು ಇವತ್ತು ಸಮಯವನ್ನು ವ್ಯರ್ಥ ಮಾಡಿ ಕೇವಲ ಐದು ಗ್ಯಾರಂಟಿಗಳ ಬಗ್ಗೆ ಇವತ್ತು ಏನು ದೊಡ್ಡ ಜಾಹೀರಾತುಗಳನ್ನು ಕೊಟ್ಟು ಹೊರಟಿದ್ದಾರೆ ಈ ಸರ್ಕಾರದಲ್ಲಿ ಬಹುಶಃ ಈ ಈಗಿನ ಒಂದು ವರ್ಷದ ಆಡಳಿತ ರಾಜ್ಯವನ್ನು ಐದು ವರ್ಷ ಹಿಂದಕ್ಕೆ ತೆಗೆದುಕೊಂಡು ಹೋಗಿದೆ ಅಂತಕ್ಕಂಥದ್ದನ್ನು ನಾನು ಭಾಳ ನೋವಿನಿಂದ ಹೇಳಬೇಕಾಗಿದೆ ಅಪರಾಧ ಕೃತಿಗಳು ಮತ್ತು ಚರ್ಚೆ ಮಾಡ್ತೀವಿ ಈಗೆಲ್ಲ ಆ ನಾಲ್ಕನೇ ತಾರೀಕಿನ ಫಲಿತಾಂಶಗಳು ಬರಲಿ ಬಂದ ನಂತರ ಯಾವ ರೀತಿ ನಾವು ಇವತ್ತು ಈ ಒಂದು ಸರ್ಕಾರದ ವೈಫಲ್ಯಗಳ ವಿರುದ್ಧ ಹೋರಾಟ ಮಾಡಬೇಕು ನಮ್ಮ ಪಕ್ಷವು ಒಳಗೊಂಡಂತೆ ಬಿ ಜೆ ಪಿಯ ಸ್ನೇಹಿತರ ಜೊತೆ ಚರ್ಚೆ ಮಾಡಿ ಮುಂದಿನ ನಮ್ಮ ಹೋರಾಟ ಹೇಗಿರುತ್ತೆ ಅಂತಕ್ಕಂಥದ್ದು ತಿಳಿಸಿ ಇಲ್ಲಿ ವಿರೋಧ ಪಕ್ಷಗಳು ಸೈಲೆಂಟ್ ಆಗಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸರ್ಕಾರದ ಆಡಳಿತವೇ ಸಂಪೂರ್ಣ ಕುಸಿತ ಆಗಿದೆ ಅಭಿವೃದ್ಧಿ ಕೆಲಸವೇ ಇಲ್ಲ ಯಾವ ವಿಷಯದ ಬಗ್ಗೆ ಚರ್ಚೆ ಮಾಡೋದು ಆ ಪರಿಸ್ಥಿತಿ ತಂದಿಟ್ಟಿದ್ದಾರೆ ಈ ಸರ್ಕಾರ ಇವತ್ತು ಈ ಸರ್ಕಾರದ ಬರೀ ಶೂನ್ಯ ಸಾಧನೆಗಳನ್ನು ಹೇಳಬೇಕು ಹೊರತು ಅಭಿವೃದ್ಧಿ ಅಂತಕ್ಕಂಥದ್ದು ಸಂಪೂರ್ಣ ಕುಂಠಿತ ಆಗಿ ಇವತ್ತು ಸಾಲದ ಹೊರೆಯನ್ನು ಏನು ಏರಿಸ್ತಾ ಇದ್ದಾರೆ ಇವತ್ತು ಈ ಸರ್ಕಾರ ಸಂಪೂರ್ಣವಾಗಿ ಐದು ಗ್ಯಾರಂಟಿಗಳಿಗೆ ಮಾತ್ರ ಸಮಿತವಾಗಿ ಇವತ್ತು ಅವರ ಒಂದು ಜಾಹೀರಾತುಗಳ ಮುಖಾಂತರ ಹೇಳಿಕೆಗಳೇನಿದೆ ಅದು ಹೊರತುಪಡಿಸಿ ಸರ್ಕಾರದಿಂದ ಏನೂ ಕಾರ್ಯಕ್ರಮಗಳಿಲ್ಲ ಇದರ ವಿರುದ್ಧವೇ ಮುಂದಿನ ಹೋರಾಟ ಹೇಗಿರುತ್ತೆ ಅಂತಕ್ಕಂಥದ್ದು ಸದ್ಯದಲ್ಲೇ ತಿಳಿಸ್ತಾರೆ ಸೆಕ್ಯೂರಿಟಿ ಏಜೆನ್ಸಿ ಮುಖಾಂತರ ಅದು ಅಷ್ಟೇ ಅಲ್ಲ ಮೊನ್ನೆ ತಾನೇ ಅದು ಯಾವುದೋ ಒಂದು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸಕ್ಕೆ ತಗೊಳ್ಳೋದು ಅಂತ ಮೀಸಲಾತಿ ವ್ಯವಸ್ಥೆ ಬರ್ತಾರಂತಲ್ಲ ಯಾವುದೇ ರೀತಿಯಲ್ಲಿ ಸರ್ಕಾರದ ಒಂದು ಕಾರ್ಯಕ್ರಮಗಳ ಬಗ್ಗೆ ವಾಸ್ತವಾಂಶದ ಅರಿವಿಲ್ಲದೆ ಈ ಸರ್ಕಾರ ಇವತ್ತು ಹೋಗ್ತಾ ಇದೆ ಯಾವುದೇ ರೀತಿ ಜನ ಜನರ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡ್ತಕ್ಕಂಥದ್ರಲ್ಲೂ ಈ ಸರ್ಕಾರದಿಂದ ನಾವು ಯಾವುದೇ ರೀತಿಯ ಒಂದು ಸ್ಪಂದನೆ ಕಾಣ್ತಾ ಇಲ್ಲ ನಾವು ಅದ್ರ ಉದ್ದೇಶ ದುಡ್ಡು ಹೊಡಿಯೋಕ ಉದ್ದೇಶವೇ ಅದಿರತಕ್ಕ ಈಗ ಅದಕ್ಕೆ ಹೇಳಿದಲ್ಲಿ ಸರ್ಕಾರ ಯಾಕ್ಬೇಕು ಶಿಕ್ಷಣ ಸಚಿವರು ಯಾಕ್ಬೇಕು ಶಿಕ್ಷಣ ಸಚಿವರ ಅವಶ್ಯಕತೆ ಇಲ್ಲ ಅದರಿಂದ ಇಲ್ಲಿ ಸರ್ಕಾರದ ಪ್ರತಿಯೊಂದು ನಡವಳಿಕೆ ನೋಡಿದಾಗ ಇವರಿಗೆ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಸರಿಯಾದ ರೀತಿಯ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಅದರಲ್ಲೂ ಎಷ್ಟು ದುಡ್ಡನ್ನು ದೋಚಬಹುದು ಅಂತಕ್ಕಂಥದ್ದು ಕಡೆ ಗಮನ ಇದೆ ಆಯ್ತು ನೋಡೋಣ ಈಗಾಗಲೇ ಒಂದು ತಿಂಗಳಿಂದ ದಿನ ಸೀರಿಸಲ್ಲಿ ಸ್ಟೋರಿ ಮಾಡಿದ್ದೀರಿ ನೋಡೋಣ ಈಗ ದೇವೇಗೌಡರು ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ನಾನು ಮನವಿ ಮಾಡಿದ್ದೇನೆ ನೋಡೋಣ ಏನಾಗುತ್ತೆ ಅವ್ರು ಸೀಟ್ ತ್ಯಾಗ ಮಾಡಿದ್ರಲ್ಲ ವರ್ಣಾದಲ್ಲಿ ಅವ್ರ ಮಗ ಅವರು ಅದಕ್ಕೋಸ್ಕರ ಕೊಡ್ತಾ ಇರ್ಬೋದು ಅದೇ ನಾನು ಪದೇ ಪದೇ ಚರ್ಚೆ ಮಾಡಲಿಲ್ಲ ನಾನು ಹೇಳಿದ್ದು ಸಿದ್ದರಾಮಯ್ಯವ್ರಿಗೆ ಅರ್ಥ ಆಗಿದೆ ಇನ್ನೊಂದು ಸಲ ಹೇಳಬೇಕು ಅಂದರು ಹೇಳ್ತೀನಿ ಇವತ್ತು ಪ್ರಜ್ವಂದ ಕೇಳಿದರಲ್ಲ ಕೇಳಿದ್ರಲ್ಲ ಅವನಿಗೆ ಒಂದು ಎಚ್ಚರಿಕೆ ಕೊಟ್ಟು ಎಲ್ಲಿದ್ದರೂ ಬಂದು ಎಸ್ ಐ ಟಿ ತನಿಖೆಗೆ ಸಹಕಾರ ಕೊಡೋ ಎಚ್ಚರಿಕೆ ಕೊಟ್ಟಿದ್ದನ್ನು ಇವರು ರಾಜ್ಯದ ಮುಖ್ಯಮಂತ್ರಿ ದೇವೇಗೌಡರೇ ಕಳಿಸಿದ್ದಾರೆ ಅಂತಕ್ಕಂಥದ್ದನ್ನು ಅವತ್ತೇನು ಹೇಳಿಕೆ ಕೊಟ್ಟರು ದೇವೇಗೌಡ್ರ ಬಗ್ಗೆ ಅದಕ್ಕೆ ಹೇಳಿದೆ ಹಾಗಿದ್ರೆ ನಿಮ್ಮ ಮಗನ ಕಳಿಸಿದ್ರಲ್ಲ ಅವತ್ತು ಅಲ್ಲೆಲ್ಲ ಹೋಗಿ ಏನೇನು ನಡೀತಲ್ಲ ತನಿಖೆ ನಡೆಸಿದ್ರ ಯಾತಕ್ಕೆ ನಿಮ್ಮ ಮಗ ಸತ್ತ ಅಂತ ಹೇಳಿ ನಾವು ಅದನ್ನು ತನಿಖೆ ಮಾಡಬೇಕು ಅಂತ ಕೇಳಿದ್ವಾ ಇದನ್ನು ರಾಜಕೀಯ ಬಳಕೆ ಮಾಡ್ಕೊಳ್ಳೋದು ಬೇಡ ಅನ್ನೋದು ಕೇಳಿದ್ದೇನೆ ಯಾರು ಅಲ್ಲಿ ಅವ್ರು ಕರ್ಕೊಂಡು ಯಾರು ಹೋಗಿದ್ರು ಏನು ಎಲ್ಲ ಸಾಧುಗಳು ಹೋಗಿದ್ರು ಜೊತೆಗೆ ಅವ್ರು ಹೋಗಿ ಹೋಗಿದ್ರು ಸಾಧುಗಳು ಕರ್ಕೊಂಡು ಹೋಗೋದ್ರ ಜೊತೇಲಿ ಯಾವ ಕಾರ್ಯಕ್ರಮಕ್ಕೆ ಹೋಗಿದ್ರು ಸ್ವಲ್ಪ ಕೇಳಿ ಬರ್ತೀನಿ ನಮಸ್ಕಾರ